ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಧರ್ಮದ ಪ್ರಾಚೀನ ಗ್ರಂಥಗಳಾದಂಥ ಮನುಸ್ಮೃತಿಯನ್ನು ಓದುವಂಥ ಭಾಗ್ಯ ನನಗೆ ಸಿಕ್ತು. ಒಂದು ಕಡೆ ಡಾಕ್ಟರ್ BR Ambedkar ಅವರು ಹೇಳ್ತಾರೆ, ಮಂದಿರ ಎಂಥ ಜಾಗವೆಂದರೆ ಇದನ್ನು ಪ್ರವೇಶ ಮಾಡಿದಂಥ ಓದು ಬರಹ ತಿಳಿದಿರುವಂಥ ಜನ ಮೂರ್ಖರಾಗಿ ಹೊರಗೆ ಬರುತ್ತಾರೆ. ಆದರೆ ವಿದ್ಯಾಲಯ ಎಂಥ ಜಾಗವೆಂದರೆ ಅಲ್ಲಿ ಹೋಗಿ ಬಂದಂಥ ವ್ಯಕ್ತಿ, ಮೂರ್ಖರಾಗಿದ್ದಂಥ ವ್ಯಕ್ತಿ ವಿದ್ವಾನ್ನಾಗಿ ಹೊರಗಡೆ ಬರ್ತಾನಂತೆ. ಹಾಗಾಗಿ ಅವತ್ತಿನ ಜನಪದರು ದೇಶವನ್ನಾದರೂ ತಿರುಗು ಕೋಶವನ್ನಾದರೂ ಓದು ಅಂತ ಹೇಳಿದರು. ಶಿಕ್ಷಣವೆಂಬುದೊಂದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವನು ಗರ್ಜಿಸಲೇಬೇಕು ಅಂತ ಡಾಕ್ಟರ್ BR Ambedkar ಅವರು ಹೇಳಿದರು. ನಮ್ಮ ಧರ್ಮ ಗ್ರಂಥದ ಬಗ್ಗೆ ನಾವು ತಿಳಿದುಕೊಂಡ್ರೆ ನಮಗೆ ನಿಜಕ್ಕೂ ಎಲ್ಲ ರೀತಿಯ ಸೌಭಾಗ್ಯ ಮತ್ತು ಹೆಮ್ಮೆ ನಮಗೆ ಉಂಟಾಗ್ತದೆ ಅನ್ನುವ ಕಾರಣಕ್ಕಾಗಿ ಈ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೋಡಿ, ನಾವು ನೀವೆಲ್ಲ ಬಲ್ಲಂತೆ ಮನುಸ್ಮೃತಿ ಅನ್ನೋ ಕೃತಿ, ಈ ಕೃತಿಯಲ್ಲಿ ಏನೇನಿದೆ ಅಂತ ಅನ್ನುವ ಸಂಗತಿಗಳ ಕುರಿತು ನಾನಿಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಧ್ಯಾಯ 1 91ನೇ ಶ್ಲೋಕದಲ್ಲಿ ಮಹಾಪ್ರಭು ಬ್ರಹ್ಮನು ಪ್ರಸ್ತುತ ಮೂರು ವರ್ಣಗಳನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವುಗಳನ್ನು ಸೃಷ್ಟಿ ಮಾಡಿದ್ದಾನೆ. ನಿಸ್ವಾರ್ಥ ಸೇವೆ ಮಾಡುವುದೇ ಶೂದ್ರನ ಕರ್ತವ್ಯವಾಗಿದೆ ಎಂದು ಆದೇಶಿಸಿದ್ದಾನೆ. ಈ ಮಾತು ಸರಿ ಅಂತ ಇವತ್ತಿನ ಸಮಾಜ ನೋಡುವ ಯಾರಿಗಾದರೂ ಕೂಡ ಈ ಭೂಮಿಯಲ್ಲಿ ಸೇರಿರುವುದೆಲ್ಲವೂ ಬ್ರಾಹ್ಮಣನಿಗೆ ಸೇರಿದ್ದಾಗಿವೆ. ಈ ಭೂಮಿಯಲ್ಲಿ ಸೇರಿದ್ದೆಲ್ಲವೂ ಬ್ರಾಹ್ಮಣನಿಗೆ ಸೇರಿದ್ದಾಗಿದೆ. ಬ್ರಾಹ್ಮಣನು ಶ್ರೇಷ್ಠವಾದ ಜನ್ಮವನ್ನು ಪಡೆದಿದ್ದರಿಂದ ಇವನ್ನು ಹೊಂದಲು ಅವನು ಅರ್ಹನಾಗಿರುತ್ತಾನೆ. ಅಧ್ಯಾಯ 1 100ನೇ ಶ್ಲೋಕ. ಆಮೇಲೆ ಮೂರನೇದು ನೋಡಿ, ಹಂದಿಯು ಮೂಸುವುದರಿಂದ, ಕೋಳಿಯ ರೆಕ್ಕೆಯು ಗಾಳಿಗೆ ತಾಕುವುದರಿಂದ, ನಾಯಿ ನೋಡುವುದರಿಂದ ಹಾಗೂ ಶೂದ್ರನ ಸ್ಪರ್ಶದಿಂದ ಬ್ರಾಹ್ಮಣನ ಭೋಜನವು ನಾಶವಾಗುತ್ತದಂತೆ. ಅಧ್ಯಾಯ 3 241ನೇ ಶ್ಲೋಕದಲ್ಲಿ ಇದನ್ನು ಬರೆಯಲಾಗಿದೆ. ಆಮೇಲೆ ಶೂದ್ರ ರಾಜನ ರಾಜ್ಯದಲ್ಲಿ, ಶೂದ್ರ ರಾಜನ ರಾಜ್ಯದಲ್ಲಿ ಅಧರ್ಮಿಗಳಿರುವ ಪ್ರದೇಶದಲ್ಲಿ ವೇದ ವಿರೋಧಿಗಳಾದ ಪಾಷಂಡಿಗಳ ನಾಡಿನಲ್ಲಿ ಅಂತ್ಯಜ ಸನಿಹದಲ್ಲಿ ಬ್ರಾಹ್ಮಣರು ವಾಸ ಮಾಡಬಾರದು. ಅಧ್ಯಾಯ 4 61ನೇ ಶ್ಲೋಕದಲ್ಲಿ ಇದನ್ನು ಗಮನಿಸಬಹುದು.
ಶೂದ್ರನಿಗೆ ವಿದ್ಯೆ ಕಲಿಸಬಾರದು. ಯಜ್ಞದ ಹವಿಸ್ಸಿನ ಶೇಷವನ್ನು ಕೂಡ ಕೊಡಬಾರದು. ಧರ್ಮೋಪದೇಶ ಮಾಡಬಾರದು. ವೃತಾಚರಣೆ ಹೇಳಿಕೊಡಬಾರದು. ಅಧ್ಯಾಯ 4 80ನೇ ಶ್ಲೋಕದಲ್ಲಿ ಇದನ್ನು ಗಮನಿಸಬಹುದಾಗಿದೆ. ಬ್ರಾಹ್ಮಣರನ್ನು ವಧಿಸಲು ದ್ವಿಜ ಜಾತಿಯವರು ದಂಡನೆತ್ತಿ ಬಂದರೆ ಬರೀ ಎತ್ತಿದ ಮಾತ್ರಕ್ಕೆ 100 ವರ್ಷಗಳ ತನಕ ತ್ರಾಮಿಸವೆಂಬ ನರಕದಲ್ಲಿ ಅವರು ಬೀಳುತ್ತಾರೆ. ತ್ರಾಮಿಸವೆಂಬ ನರಕದಲ್ಲಿ ಅವರು ಬೀಳುತ್ತಾರೆ. ಅಧ್ಯಾಯ 4 165ನೇ ಶ್ಲೋಕದಲ್ಲಿ ಇದನ್ನು ನೋಡಬಹುದಾಗಿದೆ. ವಿದ್ಯೆ ಕಲಿತು ಗುರುಕುಲದಿಂದ ಹೊರಬಂದಂಥ ಬ್ರಾಹ್ಮಣ ವಿದ್ವಾಂಸರನ್ನು, ವಿದ್ಯೆ ಕಲಿತು ಗುರುಕುಲದಿಂದ ಹೊರಬಂದಿರುವಂಥ ಬ್ರಾಹ್ಮಣ ವಿದ್ವಾಂಸರನ್ನು ರಾಜನು ಸತ್ಕರಿಸಬೇಕು. ವಿದ್ಯಾವಂತ ಬ್ರಾಹ್ಮಣರಿಗೆ ನೀಡುವ ನಿಧಿಯು ಅಕ್ಷಯ ಫಲವನ್ನು ಉಂಟು ಮಾಡುತ್ತದೆ. ಬ್ರಾಹ್ಮಣರಿಗೆ ಶಿಕ್ಷೆ ಕಲಿತು ಬಂದ ತಕ್ಷಣ ಅವರಿಗೆ ಸತ್ಕಾರ ನೀಡಬೇಕಂತೆ. ಸತ್ಕಾರ ನೀಡಿದ ಕಾರಣಕ್ಕಾಗಿ ಆ ರಾಜನಿಗೆ ಅಕ್ಷಯ ನಿಧಿ ಉಂಟಾಗ್ತಂತೆ. ಅದನ್ನು ಅಧ್ಯಾಯ 7 82ನೇ ಶ್ಲೋಕದಲ್ಲಿ ಇದೆ. ರಾಜ ಯಾವ ರಾಜನ ನ್ಯಾಯಸಭೆಯಲ್ಲಿ ಶೂದ್ರನು ಧರ್ಮ ವಿಚಾರ ವಿಮರ್ಶೆ ಮಾಡುತ್ತಾನೋ ಆ ರಾಜನ ದೇಶವು ಕೆಸರಿನಲ್ಲಿ ಬಿದ್ದ ಪಶುವಿನಂತೆ ಆಗಿಬಿಡುತ್ತದೆ ಅಂತ ರಾಜನು ನೋಡುತ್ತಿದ್ದಂತೆ ಕಷ್ಟಪಡುತ್ತಾನೆ. ಅಂದರೆ ಶೂದ್ರನ ರಾಜನ ನ್ಯಾಯಸಭೆಯಲ್ಲಿ ಶೂದ್ರನು ಧರ್ಮದ ವಿಚಾರ ವಿಮರ್ಶೆ ಕೂಡ ಮಾಡಬಾರ್ದು. ಒಂದು ವೇಳೆ ಆ ರಾಜನ ರಾಜ್ಯದಲ್ಲಿ ಶೂದ್ರ ಧರ್ಮ ವಿಮರ್ಶೆ ಮಾಡಲಿಕ್ಕೆ ತೊಡಗಿದಂದ್ರೆ ಆ ರಾಜ ಆಳ್ವಿಕೆ ಮಾಡ್ತಕ್ಕಂಥ ದೇಶ ಇದೆ ಅಲ್ಲದು ಕೆಸರಿನಲ್ಲಿ ಬಿದ್ದಂಥ ಪಶುವಿನಂತಾಗ್ತಂತೆ. ಅಧ್ಯಾಯ 8 21ನೇ ಶ್ಲೋಕದಲ್ಲಿ ಇದನ್ನು ನಾವು ಗಮನಿಸಬಹುದಾಗಿದೆ. ಯಾವ ರಾಜ್ಯವು ಹೆಚ್ಚಾಗಿ ಶೂದ್ರರಿಂದ ತುಂಬಿರುತ್ತದೋ, ಯಾವ ರಾಜ್ಯದಲ್ಲಿ ಹೆಚ್ಚಾಗಿ ಶೂದ್ರರಿಂದ ತುಂಬಿರುತ್ತದೋ, ನಾಸ್ತಿಕರಿಂದ ಆಕ್ರಮಿಸಲ್ಪಟ್ಟಿರುತ್ತದೋ, ಬ್ರಾಹ್ಮಣ ರಹಿತವಾಗಿರುತ್ತದೋ ಆ ರಾಜ್ಯವು ದುರ್ಭಿಕ್ಷ ರೋಗಗಳಿಂದ ಜರ್ಜರಿತವಾಗಿ ಬೇಗನೆ ನಾಶವಾಗಿ ಬಿಡುತ್ತದೆ. ಅಧ್ಯಾಯ 8 22ನೇ ಶ್ಲೋಕದಲ್ಲಿ ನಾವಿದನ್ನು ಗಮನಿಸಬಹುದಾಗಿದೆ. ಬ್ರಾಹ್ಮಣರನ್ನು ಬೈದರೆ ಕ್ಷತ್ರಿಯನಿಗೆ 100 ಪಣಗಳ ದಂಡ, ಕ್ಷತ್ರಿಯನಿಗೆ 100 ಪಣಗಳ ದಂಡ, ವೈಶ್ಯನಿಗೆ 150 ಅಥವಾ 200 ಪಣಗಳ ದಂಡ, ಬ್ರಾಹ್ಮಣನು ಬೈದ ಶೂದ್ರನಿಗೆ ವಧೆ ಶಿಕ್ಷೆ ವಿಧಿಸಬೇಕು. ಅದೇ ಶಿಕ್ಷೆ ಅಂದ್ರೆ ಮರಣದಂಡನೆ ವಿಧಿಸಬೇಕು. 8ನೇ ಅಧ್ಯಾಯ 627ನೇ ಶ್ಲೋಕ. ಉಪನಯನ ಸಂಸ್ಕಾರ ಹೊಂದಲು ಅರ್ಹತೆ ಇಲ್ಲದ ಶೂದ್ರನು ದ್ವಿಜಾತಿಯವರಾದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರನ್ನು ಹೀನವಾದ ಕೆಟ್ಟ ಮಾತುಗಳಿಂದ ಬೈದರೆ ಕೆಳಜಾತಿಯಲ್ಲಿ ಹುಟ್ಟಿದ ಶೂದ್ರನ ನಾಲಿಗೆಯನ್ನು ಛೇದಿಸತಕ್ಕದ್ದು. ಶೂದ್ರನ ನಾಲಿಗೆಯನ್ನು ಛೇದಿಸತಕ್ಕದ್ದು, ಏಕೆಂದರೆ ಅವನು ಕೆಳಜಾತಿಯವನು. ಅಧ್ಯಾಯ 8 270ನೇ ಶ್ಲೋಕದಲ್ಲಿ ಇದನ್ನು ನೋಡಬಹುದಾಗಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಇವರ ಜಾತಿಯ ಹೆಸರನ್ನೆತ್ತಿ ಹೀನಾಯವಾಗಿ ಬೈದಂಥ ಶೂದ್ರನ ಬಾಯಿಯಲ್ಲಿ ಕಬ್ಬಿಣದ 10 ಅಂಗುಲ ಉದ್ದದ ಸರಳನ್ನಿಡಬೇಕು. ಕಬ್ಬಿಣದ 10 ಅಂಗುಲದ ಉದ್ದನೆಯ ಸರಳನ್ನಿಡಬೇಕು. ಅಧ್ಯಾಯ 8 271ನೇ ಶ್ಲೋಕ. ಬ್ರಾಹ್ಮಣರಿಗೆ ಅಹಂಕಾರದಿಂದ ಧರ್ಮವನ್ನು ಬೋಧಿಸುವ ಶೂದ್ರನಿಗೆ ರಾಜನು ಬಾಯಲ್ಲಿ ಹಾಗೂ ಕಿವಿಯಲ್ಲಿ ಕಾದ ಎಣ್ಣೆಯನ್ನು ಹಾಕಬೇಕು. ಅಧ್ಯಾಯ 8 272ನೇ ಶ್ಲೋಕದಲ್ಲಿ ಇದನ್ನು ನೋಡಬಹುದಾಗಿದೆ. ಆಮೇಲೆ ಬ್ರಾಹ್ಮಣರ ಜೊತೆಗೆ ಒಂದೇ ಆಸನದಲ್ಲಿ ಕುಳಿತ ಅಂತ್ಯಜನಿಗೆ ಅಥವಾ ಶೂದ್ರನಿಗೆ ಸೊಂಟದಲ್ಲಿ ಬರೆ ಎಳೆದು ಊರಿನಿಂದ ಹೊರಗೆ ಹಾಕಬೇಕು ಅಥವಾ ಅವನ ಕುಂಡೆಯನ್ನು ಕತ್ತರಿಸಬೇಕು, ಅವನು ಸಾಯಬಾರದು. ಅಧ್ಯಾಯ 8 281ನೇ ಶ್ಲೋಕದಲ್ಲಿ ಇದನ್ನು ಗಮನಿಸಬಹುದಾಗಿದೆ. ಶೂದ್ರನು ಬೇಕಂತಲೇ ಸೊಕ್ಕಿನಿಂದ ಬ್ರಾಹ್ಮಣನ ಮೇಲೆ ಉಗುಳಿದರೆ ಅವನ ತುಟಿಯನ್ನು ಕತ್ತರಿಸಬೇಕು. ಮೂತ್ರಚೆಲ್ಲಿ ಅವಮಾನಿಸಿದರೆ ಅವನ ಶಿಶ್ನ ಕತ್ತರಿಸಬೇಕು. ಬೇಕಂತಲೇ ಹೂಸು ಬಿಟ್ಟರೆ, ಅವಮಾನಿಸಿದರೆ ಅವನ ಗುದವನ್ನು ಕತ್ತರಿಸಬೇಕು, ಅವನ ಕುಂಡೆಯನ್ನು ಕತ್ತರಿಸಬೇಕು. ಅಧ್ಯಾಯ 8 282ನೇ ಶ್ಲೋಕದಲ್ಲಿ ಇದನ್ನು ಕಾಣಬಹುದಾಗಿದೆ. ಹೀಗೆ ಅನೇಕ ಸಂಗತಿಗಳು ಮನುಸ್ಮೃತಿಯ ಗ್ರಂಥದಲ್ಲಿ ನನಗೆ ಸಿಕ್ಕು. ಎಂಥ ಅದ್ಭುತವಾದ ಗ್ರಂಥ ಅಂತ ನನಗನಿಸ್ತು. ಈ ಗ್ರಂಥದ ಇನ್ನಷ್ಟು ಸಂಗತಿಗಳನ್ನು ನೀವು ತಿಳಿಯಬೇಕಾದ್ರೆ ಈ ಪುಸ್ತಕವನ್ನು ಓದಿಯೇ ಅದನ್ನು ಅನುಭವಿಸಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.